ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. New Zealand ಸೋತ ಮೇಲೆ ಒಡೆದು ಹೋಯಿತು ಸುಮಾರು ಟಿವಿಗಳು. ನ್ಯೂಜಿಲೆಂಡ್ ಏನಪ್ಪ ಅಂದರೆ ನಿನ್ನೆ ಒಂದು ಫೈನಲ್ ಪಂದ್ಯದಲ್ಲಿ team india ವಿರುದ್ಧ ಸೋತಿದೆ. ಈ ಒಂದು ಹೀನಾಯ ಸೋಲಿನ ಬಳಿಕ ನ್ಯೂಜಿಲೆಂಡ್ನಲ್ಲಿ ಇದೀಗ ಎಲ್ಲವೂ ಕೂಡ ಅಲ್ಲೋಲ ಕಲ್ಲೋಲ ಅಂತಲೇ ಇಲ್ಲಿ ಹೇಳ್ಬೋದು. ಬಟ್ ನಮ್ಮ team india ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ಇದರ ಬಾಲಿಂಗ್ನಲ್ಲಿ ಆಗಲಿ, ಇನ್ನು ಬ್ಯಾಟಿಂಗ್ನಲ್ಲಿ ಆಗಲಿ ನಮ್ಮ team india ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟಿತು. ಹೀಗಾಗಿ ನಾಯಕ Rohit sharma ಅವರ ಎಪ್ಪತ್ತಾರು ರನ್ಗಳು ಏನಪ್ಪ ಅಂದರೆ team india ಗೆಲುವು ತಂದುಕೊಟ್ಟು. ಅದೇ ಥರ ಶ್ರೇಯಸ್ ಅಯ್ಯರ್ ಅವರು ಕೂಡ ನಲವತ್ತ ಎಂಟು ರನ್ ಹೊಡೆದರು. ಕೊನೆಯದಾಗಿ ಕೆ ಎಲ್ ರಾಹುಲ್ ಅವರು ತರ್ಟಿ ಪ್ಲಸ್ ರನ್ ಹೊಡೆದು ಟೀಮ್ ಇಂಡಿಯಾಗೆ ಗೆಲುವು ತಂದುಕೊಟ್ಟರು. ಕೊನೆಯಲ್ಲಿ ಜಡೇಜಾ ಒಂದು ಫೋರ್ ಹೊಡೆಯೋದ್ರ ಮುಖಾಂತರ ಟೀಮ್ ಇಂಡಿಯಾಗೆ ಮೂರನೇ ಬಾರಿಗೆ ಚಾಂಪಿಯನ್ಸ್ ಟ್ರೋಫಿ ಎತ್ತಿ ಹಿಡಿಯಲು ಕಾರಣಕರ್ತರಾದರು. ಬಟ್ ಈ ಮೂಲಕ ಏನಪ್ಪ ಅಂದರೆ ನ್ಯೂಜಿಲೆಂಡ್ ಇದೀಗ ಮತ್ತೊಮ್ಮೆ ಫೈನಲ್ನಲ್ಲಿ ಮುಗ್ಗರಿಸಿ ನ್ಯೂಜಿಲೆಂಡ್ ಆಟಗಾರರು ಲೈವ್ ಮೈದಾನದಲ್ಲಿ ಕಣ್ಣೀರು ಯಾವ ಥರ ಹಾಕಿದ್ರು ಅಂತ ನೀವು ನೋಡ್ಬೋದು. ಬಟ್ ಕೇನ್ ವಿಲಿಯಮ್ಸನ್ ಆಗಲಿ, Mitchell santner ಇವರೆಲ್ಲ ಏನಪ್ಪ ಅಂದರೆ ಒಂಥರ ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರ್. ಹೀಗಾಗಿ ನ್ಯೂಜಿಲೆಂಡ್ಗೆ ಏನಪ್ಪ ಅಂದರೆ ಸೋಲೋಕ್ಕೆ ಕಾರಣ ಇದೀಗ ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಅವರ ಹತ್ರ ಇರಲಿಲ್ಲ. ಅಂದರೆ ಮೇನ್ ಟ್ರಂಪ್ ಯಾರಪ್ಪ ಅಂದರೆ Mitchell santner ಅವರು ಓವರ್ ಕೂಡ ಇಲ್ಲಿ ಮುಕ್ತಾಯವಾಗಿತ್ತು. ಹೀಗಾಗಿ team india ಆಟಗಾರರು ಉಳಿದ ಆಟಗಾರರನ್ನು ಚಾರ್ಜ್ ತೆಗೆದುಕೊಂಡು ಒಂದು ಪಂದ್ಯ ಗೆದ್ದರು. ಬಟ್ ಸೋತ ಮೇಲೆ ನ್ಯೂಜಿಲೆಂಡ್ ಕಣ್ಣೀರು ಹಾಕಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.